ಅಕ್ಕವ್ರೆ, 10ರ ಹಳೆ ನಾಣ್ಯ ನಡೆಯೋಲ್ಲ.
ನಡೆಯುತ್ತೆ.
10ರ ಹಳೆ ನಾಣ್ಯ ಮಕ್ಕಳೇ, ಇದೀಗ ನಡೆಯೋಲ್ಲ.
ನಡೆಯುತ್ತೆ.
ಎಷ್ಟಾಯ್ತು?
210 ರೂಪಾಯಿ. ಅಣ್ಣವ್ರೆ, 10ರ ಈ ಹಳೆ ನಾಣ್ಯ ಈಗ ನಡೆಯೋಲ್ಲ.
ನಡೆಯುತ್ತೆ.
ನಾಣ್ಯ, ನಾಣ್ಯ, ನಾಣ್ಯ ನಡೆಯುತ್ತೆ ಖಂಡಿತ, ಖಂಡಿತ.
ಗಾಳಿ ಮಾತಲ್ಲ, ನನ್ ಮಾತು ಕೇಳಿ. ನಾನಂತೂ ನಡೀತೀನಿ. ಮತ್ತೆ ನನ್ ಜೊತೆ 50paise 1, 2, 5 ಮತ್ತು 20ರ ಹೊಸ ಹಳೆ ನಾಣ್ಯ ಕೂಡ ನಡೀತಾ ಇರುತ್ತೆ.
ನಡೆಯುತ್ತೆ, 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 ನಡೆಯುತ್ತೆ.
ಇದು ನಡೆಯುತ್ತೆ.
RBI ಹೇಳುತ್ತೆ,
ಜಾಣರಾಗಿರಿ, ಜಾಗರೂಕರಾಗಿರಿ.